ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಹಳ್ಳಿ ಶೈಲಿಯಲ್ಲಿ ಹಸಿಮೆಣಸಿನ್ಕಾಯಿ ಕುಟ್ಟು ಚಟ್ನಿ. ಹಸಿಮೆಣಸಿನ್ಕಾಯಿ ಚಟ್ನಿ ಅಂದರೆ ಖಾರ ಇರ್ಬೋದು ಅನ್ಕೋಬೋದು. ಬನ್ನಿ, ಕೆಲವೊಂದು ಟ್ರಿಕ್ಸ್ನ ಯೂಸ್ ಮಾಡಿದರೆ ಖಾರ ಇಲ್ದಾಗೇ ಮಾಡ್ಬೋದು. ಈ ಹಸಿಮೆಣಸಿನ್ಕಾಯಿ ಚಟ್ನಿಗೆ ಯಾವ ಟ್ರಿಕ್ಸ್ನ ಯೂಸ್ ಮಾಡಬೇಕು ಅಂತ ಮುಂದೆ ನೋಡೋಣ. ಬನ್ನಿ, ಅದಕ್ಕೇನು ಬೇಕು, ಅದು ಯಾವ ಥರ ಮಾಡೋದು ಅಂತ ನೋಡೋಣ. ಕಬ್ಬಿಣದ ಹಂಚಿಗೆ 1 ಚಮಚದಷ್ಟು ಎಣ್ಣೆನ ಹಾಕಬೇಕು. 100 ಗ್ರಾಮಿನಷ್ಟು ಹಸಿಮೆಣಸಿನ್ಕಾಯಿ ತೊಗೋಬೇಕು ಮತ್ತು 1 ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಇಲ್ಲಿ ನಾನು ಸೆಲೆಕ್ಟ್ ಮಾಡಿರೋ ಹಸಿಮೆಣಸಿನ್ಕಾಯಿ ಇದೆಯಲ್ಲ, ಇದು ಖಾರ ಕಮ್ಮಿ ಆಗಿರುವಂಥದ್ದು ಹಾಗೂ ತುಂಬ ರುಚಿಯಾಗಿರುತ್ತೆ. ಈ ಮೆಣಸಿನ್ಕಾಯಿನೇ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನಾವು ಕಬ್ಬಿಣದ ಹಂಚನ್ನೇ ತೊಗೊಂಡಿದ್ದೀವಿ. ಇದರಲ್ಲಿ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ ಹಾಗೂ ಹಳ್ಳಿ ಶೈಲಿಯಲ್ಲಿ ಮಾಡೋದ್ರಿಂದ ಕಬ್ಬಿಣದ ಹಂಚನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆನ ಹಾಕಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮಂದ ಉರಿನಲ್ಲಿ ಸುಮಾರು ಒಂದು 2ರಿಂದ 3 ನಿಮಿಷ ಆಗ್ಬೋದು. ಸೊ ನೋಡಿ, ತಣ್ಣಗಾದ ನಂತರ ಅರ್ಧ ಚಮಚದಷ್ಟು ಪುಡಿ ಉಪ್ಪು, 5ರಿಂದ 6 ಎಸಳು ಬೆಳ್ಳುಳ್ಳಿ. ಇಲ್ಲಿ ನಾನು ಕುಟ್ತಾ ಇದ್ದೀನಲ್ಲ, ಇದೇ ಥರನೇ ಕುಟ್ಟಬೇಕು. ಈ ಥರ ಕುಟ್ಟೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಇದೆಲ್ಲ ಕೆಲವೊಂದು ಟ್ರಿಕ್ಸ್ನ ಹೇಳ್ತಾ ಇದ್ದೀನಲ್ಲ, ಈ ಥರ ಫಾಲೋ ಮಾಡೋದ್ರಿಂದ ಇದರಲ್ಲಿ ಸ್ವಲ್ಪನೂ ಖಾರ ಕೂಡ ಬರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಈ ಥರ ಕುಟ್ಟಬೇಕು. ಅರ್ಧ ಚಮಚದಷ್ಟು ಬೆಲ್ಲದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಮತ್ತು ಕುಟ್ಟಬೇಕು. ಈ ಚಟ್ನಿನ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಸಜ್ಜೆ ರೊಟ್ಟಿ ಎಲ್ಲದರ ಜೊತೆಗೂ ಸ್ವಲ್ಪ ಕಾಯಿಸಿರೋ ಎಣ್ಣೆನ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ಬನ್ನಿ, ಈ ಹಸಿಮೆಣಸಿನ್ಕಾಯಿ ಕುಟ್ಟು ಚಟ್ನಿ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.